ನಾನು ತಮಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಸತ್ಯ ಹೇಳ್ಬೇಕಾ ಸುಳ್ಳು ಹೇಳ್ಬೇಕಾ? ನೀವು ಹೇಳ್ಬೇಕು. ಸತ್ಯ ಹೇಳ್ಬೇಕಾ ಹೇಳ್ತೀನಿ, ಹಂಗೆ ತೋರಿಸ್ಬೇಕು. ನಾನು ನಿನ್ನೆ ರಿಯಾಜ್ ಒಬ್ಬರೇ ಅಲ್ಲ, ಸಿ ಎಮ್ ಭಾಳ ಜನಪ್ರಿಯತೆ ಇದೆ. ಅವ್ರು ಕೊಟ್ಟಂಥ ಐದು ಕಾರ್ಯಕ್ರಮ ಅವ್ರು ಕೊಟ್ಟಂಥ ಐದು ಕಾರ್ಯಕ್ರಮದ ಬಗ್ಗೆ ಜನರಿಗೆ ಭಾಳ ಪ್ರೀತಿ ವಿಶ್ವಾಸ ಇದೆ.
Sir camera.
ಅದರಲ್ಲೂ ಆ ರಿಯಾಜ್ ಅನ್ನೋನು ಆ ಕಾರ್ಯ ಕಾರ್ಯಕ್ರಮ ಮಾಡೋಕ್ಕೆ ಕಂಪ್ಲೀಟ್ ಸಿದ್ದಾಪುರ ಎಲ್ಲ ಓಡಾಡಿ ಎಲ್ಲ ಕಾರ್ಯಕ್ರಮನ ಇಂಪ್ರೂವ್ ಮಾಡಿ ಮಾಡಿದ್ದಾರೆ, ಎಲ್ಲನೂ ನೋಂದಾಣಿಕೆ ಮಾಡಿದ್ದಾರೆ. ಆಮೇಲೆ ನೀವು ರಿಯಾಜ್ ಬಗ್ಗೆ ಕೇಳ್ಬೋದು, ಅವ್ನು ಪ್ರತಿಯೊಂದೂ I D card ಇರಲಿ, ಈ ಕಾರ್ಡ್ ಇರಲಿ, ಅವನೇ ಒಂದು ಆಫೀಸ್ ಮಾಡಿಬಿಟ್ಟ, ವಾಲಂಟಿಯರ್ ಫ್ರೀಯಾಗಿ ಮಾಡ್ಕೊಟ್ಟ. ಆದ್ದರಿಂದ ನಿನ್ನೆ ಬಂದಾಗ ನಾನು ಎಲ್ಲ ಬಂದರು, ಎಲ್ಲ ಮೇಲಿದ್ವಿ, ನಾನಿದ್ವಿ, ಸಿ ಎಮ್ ಇದ್ದರು, ಕ್ಯಾಂಡಿಡೇಟ್ ಇದ್ದರು, ರೆಡ್ಡಿಯವರು ಇದ್ದರು, ಉದಯ್ ಶಂಕರ್ ಇದ್ದರು, ಎಲ್ಲ ಇದ್ದರು, ಯುವರಾಜ್ ಇದ್ದರು, ಎಲ್ಲ ಇದ್ವಿ. ಯಾರು ಹೂನಾರ ಹಾಕಕ್ಕೆ ಬರ್ತಾರೆ, ಕ್ರೌಡ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾವು ಹೂನಾರ ಇಸ್ಕೊಂಡು, ನಾವು ನಮಗೆ ಹೂನಾರ ಇಸ್ಕೊಂಡು ಪಕ್ಕದ ಮೇಲೆ ಹಾಕ್ತಾ ಇದ್ವಿ. ಆಮೇಲೆ ಗನ್ ಲೈಸೆನ್ಸ್ ಅವ್ನಿಗೆ ಗನ್ ಲೈಸೆನ್ಸ್ ಹೋಲ್ಡರ್. ಆಮೇಲೆ ಇದು ಸ್ಪೆಷಲ್ ಪರ್ಮಿಷನ್ ತೊಗೊಂಡ ಹಾಕಿ ನಿಮಗೆ ಇದು ಸ್ಪೆಷಲ್ ಪರ್ಮಿಷನ್ ತೊಗೊಂಡ ಅವನು. ನಾವು ಯಾರಾದರೂ ಕೃಷ್ಣ ಮತ್ತು ಇನ್ನೊಂದು ಯಾರೋ ಹೆಲ್ಪ್ ಮಾಡೋವಂಥವ್ರು ಇದ್ದರೆ ನಾವು ನಮ್ಗೆ ಗೊತ್ತಾರೆ ಇದು ಮಾಡ್ಬೋದು. ಅವ್ರು ಪಕ್ಕಾ ಕಾಂಗ್ರೆಸ್, ಅವ್ರ ತಂದೆ ಕಾಂಗ್ರೆಸ್, ಅವರು ಕಾಂಗ್ರೆಸ್ ಮೂರು ಎಲೆಕ್ಷನ್ ಕೆಲಸ ಮಾಡಿದ್ದಾರೆ. ಭಾಳ ಒಳ್ಳೆ ವ್ಯಕ್ತಿಗಳು, ಒಳ್ಳೆಯವರು. ಪೊಲಿಟಿಕಲ್ ಆಗಿ ತಗೊಂಡು ಬೇರೆಯವರು ಅವ್ನು ಹಂಗೆ ಹಿಂಗೆ ಸೆಕ್ಯೂರಿಟಿ ಇಲ್ಲ ಹಂಗೆ ಹಿಂಗೆ ಅಂತಿರೋದು ಭಾಳ ತಪ್ಪದು.
ಸರ್, ಈಗ ರಿಯಾಜ್ ಅವರು ಅಲ್ಲಿದ್ದ ಎಲ್ಲರೂ.
ರಿಯಾಜ್ ಇಲ್ಲ, ನಾವು ಮೇಲಿದ್ದು ನಾವೆಲ್ಲ ಎಲ್ಲರೂ ಯಾರು ಹೂನಾರ ಹಾಕಕ್ಕೆ ಬಂದರೆ ಹೂನಾರ ಹಾಕ್ಸ್ಕೊಳ್ಳೋದು ಸಿ ಎಮ್ ಅವರು ಮೇಲೆ ಎತ್ಕೊಂಡು ಖುಷಿಗೆ. ನೋಡಿ, ನಿಮ್ಗೆ ಹೇಳ್ತೀನಿ ಕೇಳಿ, ಇವಾಗ ದೊಡ್ಡ ದೊಡ್ಡ ಫಿಲಿಮ್ ಆ್ಯಕ್ಟರ್ಗೆ ರಾಜ್ಕುಮಾರ್ ಅವ್ರಿಗೆ ಅಂತ ಫ್ಯಾನ್ಸ್ ಎಲ್ಲ ಲಕ್ಷಾಂತರ ಜನ ಮಂದಿ ರಾಜ್ಕುಮಾರ್ ಅವರು. ಅದೇ ರೀತಿ ದೇವರಾಜ ಸಿದ್ದರಾಮಯ್ಯವರು ಭಾಳ ಪಾಪ್ಯುಲರ್ ಆಗಿದೆ. ಈ ಐದು ಪ್ರೋಗ್ರಾಮ್ ಕೊಟ್ಟು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಇಬ್ಬರು ಭಾಳ ಪಾಪ್ಯುಲರ್ ಆಗಿದ್ದಾರೆ. ನನಗೆ ಇವತ್ತು ನಾನು ಸೋತಿರ್ಬೋದು, ಆದರೂ ಕಾಂಗ್ರೆಸ್ಗೆ ಕೆಲಸ ಮಾಡ್ತಾಯಿದ್ದೀನಿ, ಕಾಂಗ್ರೆಸ್ಗೆ ಲೀಡ್ ತಗೊಳ್ಬೇಕು ಅಂತ ಮಾಡ್ತಾಯಿದ್ದೀನಿ ಅಂದರೆ ಕಾರಣ ಐದು ಪ್ರೋಗ್ರಾಮು. ಐದು ಪ್ರೋಗ್ರಾಮ್ ಈಗ ಹೊಸ ಪ್ರೋಗ್ರಾಮ್ ಕೂಡ ಪ್ರೋಗ್ರಾಮಿಂದ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಅದರಲ್ಲೂ ಸಿರಿ ರಿಯಾಜ್ ಬಂದು ಈ ಪ್ರೋಗ್ರಾಮ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ನಂಬರ್ ಒನ್ ಅವನು.
ಸರ್, ಅಂದ್ರೆ ನಿನ್ನೆ ಪ್ರಚಾರ.
ಕೆಲಸ ಪ್ರಚಾರ ಉಸ್ತುವಾರಿ ಕಾನ್ಸ್ಟಿಟ್ಯೂನ್ಸಿ ಇನ್ಚಾರ್ಜಲ್ಲಿ ನಾನೇ, ನಾನು ಸುಳ್ಳು ಹೇಳಕ್ಕೆ ಹೋಗಲ್ಲ, ನಾನೇ ರಿಯಾಜ್ನ ಮೇಲೆ ಕರೆದಿದ್ದು. ಹೂನ ಹಾಕಕ್ಕೆ ಬಂದಾಗ ನಾನೇ ಮೇಲೆ ಕರೆದಿದ್ದು. ರಿಯಾಜ್ ಎಲ್ಲ ಎಲ್ಲರೂ ಬಂದು ಹೂನ ಹಾಕೋಕ್ಕೆ ಹೂನ ಇಸ್ಕೊಂಡು ನಾವೇ ಕರೆದಿದ್ದು. ಆಮೇಲೆ ರಿಯಾಜ್ ಅವನ ಮುಂದೆ ನಾನೇ ಫಸ್ಟ್ ಇದ್ದಿದ್ದು, ಅವನಿಗೆ ಎದುರಿಗೆ ನೋಡಿ ಬೇಕಾದ್ರೆ ನಾನೇ ಇದ್ದಿದ್ದು ಫಸ್ಟು, ನಾನೇ ಇದ್ದೆ. ಏನಾದರೂ ಒಂದು ಸಣ್ಣ ಇದಾದರೂ ಕೂಡ ಫಸ್ಟು ನಾವು ಎದೆ ಒಡ್ಡವರು, ಹಿಂದೆ ಓಡೋರಲ್ಲ. ಮುಖ್ಯಮಂತ್ರಿಗಳಿಗೆ ಈ ಒಂದು ಇಷ್ಟು ಒಂದು ಇಂಚು ಅಷ್ಟಿದು ಇದು ಒಂದು ಆ್ಯಕ್ಸಿಡೆಂಟ್ ಕೂಡ ನಾವು ವಾಚ್ ಮಾಡ್ತಾನೆ ಇರ್ತೀವಿ. ಇದ್ರೂ ಕೂಡ ನಾವು ನಮ್ಮ ಎದೆ ಒಡ್ಬಿಡ್ತಾ ಇದ್ದೀವಿ. ಯಾಕಂದರೆ ಅಂಥ ಮಹಾನ್ ವ್ಯಕ್ತಿ ನಾನು.